ಇಲ್ಲಿ ಹಂದಿ ಸಾಕಣೆ ಮಾಡೋದ್ರಿಂದ ಊರಿಗೆಲ್ಲ ಸ್ಮೆಲ್ಲು, ಊಟ ಮಾಡೋದಕ್ಕೆ ಆಗಲ್ಲ, ಮಕ್ಕಳಿಗೆಲ್ಲ ತೊಂದರೆ ಆಗೋದು ಅಂತ ಹೇಳ್ಬಿಟ್ಟು ಕೆಲವರು ಜನ ಎಲ್ಲ ಮಾತಾಡ್ಕೊಂತಾರೆ. ಮತ್ತೆ ಹೋಗೋ ಬರೋರೆಲ್ಲ ಸ್ಮೆಲ್ಗೆ ಹಿಂಗೆ ಹೋಗೋದೇ ಬೇಡ, ಬರೋದು ಬೇಡ ಅಂತ ಮಾತಾಡ್ತಾರೆ. ಅವರೆಲ್ಲ ಬೇರೆ ಕಡೆ ಎಲ್ಲ ಒಂದು ಕಡೆ ವ್ಯವಸ್ಥೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಊರು ಗ್ರಾಮಸ್ಥರು ಎಲ್ಲರಿಗೂ ಅನುಕೂಲ ಆಗುತ್ತೆ. ಮತ್ತೆ ಅಲ್ಲಿ ನಮ್ಮದು ಮಶಾಣ ಇದೆ, ಮಶಾಣಕ್ಕೆ ಏನೋ ಕಸ ಕಡೆ ಎಲ್ಲ ತಂದು ಬಿಸಾಕ್ತಾರೆ. ನಾವು ಹೆಣಗಳು ಉಣಕ್ಕೂ ಸದ್ಯ ಆಗ್ತಾಯಿಲ್ಲ. ಹೆಣ ಉಣಕ್ಕೆ ಬಂದ್ರೆಲ್ಲ ಸ್ಮೆಲ್ಲು ಅಂತ ಹೇಳ್ಬಿಟ್ಟು, ವಾಸನೆ ಅಂತ ಹೇಳ್ಬಿಟ್ಟು ಕೆಲವು ಜನ ಬರ್ತಾನೆ ಇಲ್ಲ. ಅದರಿಂದ ಎಲ್ಲ ತೊಂದರೆ ಆಗಿದೆ. ಅದು ಅವ್ರು ಸರಿಪಡಿಸ್ಕೋಬೇಕು.
ಸಂಬಂಧಪಟ್ಟ ಪಂಚಾಯತಿಗೆ ಏನಾದರೂ ದೂರು ಕೊಟ್ಟಿದ್ದೀರಾ ತೆರವು ಮಾಡಲಿಕ್ಕೆ?
ಸರ್, ಕೆಲವು ಸಾರಿ ಕೊಟ್ಟಿದ್ರು, ಅದೇನೋ ಅವ್ರು ಆಕ್ಷನ್ ತೊಗೊಂಡ್ಲಿಲ್ಲ. ಅದೇನೋ ನಾವು ಸುಮ್ಮನೆ ಆಗ್ಬಿಡಿ ಸರ್, ಒಂದು ಸ್ಮೆಲ್ ಜಾಸ್ತಿ.
ಗ್ರಾಮಸ್ಥರೆಲ್ಲ ಯಾಕೆ ವಿರೋಧ ಮಾಡಲಿಲ್ಲ?
ಮಾಡಿದ್ದಾರೆ, ಹಿಂಗೆ ಬೇಕಾ ಬಿಟ್ಟು ಮಾಡಿದ್ದಾರೆ ಅಷ್ಟೇ.
ಅವ್ರು ಯಾವೂರವರು ಹಂದಿ ಸಾಕಣೆ
ಅವ್ರು ಇದೇ ಊರ್ನವ್ರೆ, ಇದೇ ಊರ್ನವ್ರು. ಒಟ್ನಲ್ಲಿ ನಮ್ಮ ಮಶಾಣಕ್ಕೆಲ್ಲ ತೊಂದರೆ ಆಗಿದೆ. ಅಲ್ಲಿ ಮಶಾಣಕ್ಕೂ ಹೋಗಕ್ಕೆ ಜಾಗ ಇಲ್ಲ. ಆ ಥರ ಏನೋ ಕಸ ಕಡ್ಡಿ ಏನೋ ಅಲ್ಲಿಂದ ಅಲ್ಲಿಂದ ಇಲ್ಲಿಂದ ಏನೋ ತಮ್ಮಂದ ಗುಂಡಿಗಳಿಗೆಲ್ಲ ಬಿಡ್ತಾರೆ. ನಮ್ಮ ಮಶಾಣ ಉಣಕ್ಕೆ ಜನಗಳು ಹೋಗಕ್ಕೆ ಜಾಗ ಇಲ್ಲ. ಅದೇ ಮಶಾಣ ಜಾಗ ಬೇರೆ ಹಾಕೊಂಡಿದ್ದಾರೆ ಅಂತ ಸ್ವಲ್ಪ ಅದು ನಾವು ಸರಿಪಡಿಸ್ಕೊಂತೀವಿ ಅದು.
ಕೃಷ್ಣದ ಗ್ರಾಮದ ವಾಸಿ. ಸೊ ನಮ್ಮೂರಲ್ಲಿ ಒಂದು 10 ವರ್ಷದಿಂದ ಹಂದಿ ಫಾರ್ಮ್ ಮಾಡಿದ್ದಾರೆ. ಬಟ್ 6 ವರ್ಷದಿಂದ ಫಸ್ಟ್ ಒಂದು 2 ಇಯರ್ಸ್ ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ಆಮೇಲೆ ಹಂದಿ ಜಾಸ್ತಿ ಆದಮೇಲೆ ಏನಾಯಿತು, ಕಮರ್ಷಿಯಲ್ ಹೋದಾಗ ಏನಾಯಿತು, ಅವ್ರು ತಂದು ವೇಸ್ಟ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಅದು ಊರಿಂದ ಆಚೆ ಇರ್ಬೇಕು ಸರ್, ನಿಮಗೂ ಗೊತ್ತಿದೆ ಎಲ್ಲ ಕಡೆನೂ. ಓಕೆ, ನೀವು ಕೋಳಿ ಫಾರ್ಮ್ ಮಾಡೋಕ್ಕೂ ಕೂಡ ಊರಿಂದ ಆಚೆ ಅಂತ ಕೊಡ್ತಾ ಇದ್ದಾರೆ ಮೊದಲು ಕೊಡೋರು. ಓಕೆನಾ? ಹಂದಿನಲ್ಲಿ ಎರಡು ಥರ ಇದೆ. ಮೊದಲು ಏನೋ ಎರಡು ಮೂರು ಹಂದಿ ಸಾಕೋರು, ಊರ ಹತ್ರ ಪರ್ಮಿಷನ್ ಇತ್ತು ಅವಾಗೆಲ್ಲ, ಅದೊಂದು ಜಾತಿ ಇದಿದೆ. ಸೊ ಇದು ಕಮರ್ಷಿಯಲ್ ಅಂತ ಬಂದಾಗ ಎಲ್ಲ ಊರಿನ ಕೋಳಿನೂ ಅಷ್ಟೇ, ಈಗ ನಾಟಿ ಕೋಳಿನ ಮನೆ ಸತ್ತು ಸಾಕ್ಬೋದು. ನೀವು 1000 ಸಾಕ್ತೀನಿ ಅಂದ್ರೆ ಊರಿನ ಆಚೆನೆ ಮಾಡೋದು, ಪರ್ಮಿಷನ್ ಕೊಡಲ್ಲ ಪಂಚಾಯತಿಂದ ಯಾವುದೇ ಕಾರಣಕ್ಕೂ. ಕೋಳಿ ಫಾರ್ಮ್ಗೂ ಅಷ್ಟೇ ಇಷ್ಟು ಮೀಟರ್ ಅಂತಿದೆ, ಅದು ಲೈಸೆನ್ಸ್ ಕೊಡಲ್ಲ. ಸೊ ಇವರು 10 ವರ್ಷದಿಂದ ಯಾವುದೇ ಪಂಚಾಯತಿಂದ ಒಂದು NOC ಕೂಡ ತಗೊಂಡಿಲ್ಲ. ಬಟ್ ಕರೆಂಟ್ ಅದು ಹೆಂಗ್ ಕೊಟ್ಟಿದ್ದಾರೋ ನಾವು ಅವ್ರನ್ನ ಏವನ್ನ ಕೇಳ್ಬೇಕು. ನೆಕ್ಸ್ಟ್ ಸ್ಟೆಪ್ ಅದೇ ಇರೋದು. ಸೊ ಅವ್ರಿಗೆ ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ, ಏನು ಇಲ್ದಿರ ಮಾಡಿದ್ದಾರೆ. ಒಂದು ಊರಿಗೆ ಇಷ್ಟು ಪ್ರಾಬ್ಲಮ್ ಆಗ್ತದೆ ಅಂತ ಜನ ಹೇಳಿದ್ರು ಅವ್ರು ತಿಳ್ಕೊಂಡ್ರೆ ಬೇಕಾಗಿನೇ ಅದೇನ್ ಮಾಡ್ತಾರೆ ಮಾಡ್ಲಿ. 10 ವರ್ಷದಿಂದ ಎಲ್ಲ ಹೇಳ್ತಾ ಇದ್ದಾರೆ. ಇವಾಗ ಎಲ್ಲರೂ ಅವ್ರ ಗಮನಕ್ಕೆ ತಂದಿರ್ತಾರೆ, ಏನ್ ಮಾಡ್ತಾರೆ, ಅವ್ರು ಏನ್ ಮಾಡಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಒಂಥರ ದೌರ್ಜನ್ಯ ಮಾಡ್ಕೊಂಡು ಅದೇ ತರ ನಮ್ನ ಯಾರು ಕೇಳಲ್ಲ, ನಮ್ನ ಯಾರು ಇದು ಮಾಡೋಕ್ಕಾಗಲ್ಲ ಅಂತ. ಸೊ ಇವಾಗ ಏನಾಗಿದೆ ಅಂದ್ರೆ ಅವ್ರು ನಮ್ಮ ಸದ್ಯ ರಿಲೇಷನ್ ಆಗ್ಬೇಕು ಅಂತ ಹೇಳಿ, ಬಟ್ ಊರಿನ ವಿಷಯ ಅಂತ ಬಂದಾಗ ನಮ್ಗೆ ಸಂಬಂಧ ಮುಖ್ಯ ಅಲ್ಲ ಸರ್. ನನ್ನ ಮಗನ ಅರ್ಧಕ್ಕೆ ನನ್ನ ಮಗ ಸ್ಕೂಲಿಂದ ಬರ್ತಾನೆ, ನಿಮ್ಮ ಬಟ್ಟೆ ಬಿಚ್ಚೆಲ್ಲ ತೋರಿಸ್ತೀನಿ ನೋಡಿ ಏನೇನಾಗಿದೆ ಮೈನ ಅಲರ್ಜಿಗಳು ಅಂತ ತೋರಿಸ್ತೀನಿ ನಿಮಗೆ ಲೈವ್ ಆಗಿ. ಸೊ ಅದನ್ನ ಇವಾಗ ನಾವು ಕೇಳಕ್ ಹೋದಾಗ ಏನಾಗುತ್ತೆ, ಸೊ ನಮ್ಮನ್ನ ಬೇರೆ ಬೇರೆ ಡೈವರ್ಟ್ ಮಾಡಕ್ಕೆ ಮಾಡ್ತಾರೆ, ಯಾವ್ದಾದ್ರು ಮಾಡ್ತಾರೆ. ಸರಿ ಸರ್, ಜಮೀನು ವಿಷಯ ಅವೆಲ್ಲ ಕೋರ್ಟ್ ನೋಡೋಣ, ಅದು ವಿಷಯ ಬೇಡ. ಊರ್ ವಿಷಯದ ಮಾತ್ರ ಊರು ಫಸ್ಟ್ ಇದು ಸಮಸ್ಯೆ ಇದು ಬಗೆಹರಿಬೇಕು ನಮಗೆ. ಊರಿಂದ ಆಚೆ ಅವರೆಲ್ಲ ಮಾಡಲಿ, ನಾನು ಹಂದಿ ಸಾಕ್ಬೇಡ ಅಂತ ಹೇಳ್ತಾ ಇಲ್ಲ. ದೂರ ಅವ್ರು ಏನಿದೆ ಒಂದು ಕಾನೂನು ಏನಿದೆ ಆ ಪ್ರಕಾರ ದೂರ ಸಾಕಣ್ಲಿ. ಇವಾಗ ಬೇರೆ ಕಡೆ ಊರ ಮಾಡಿದ್ದಾರೆ, ದೂರ ಮಾಡಲಿ, 1000 ಮಾಡಲಿ ಅಂತ ಸಾಕ್ಲಿ, ನಮ್ಗೇನಾಗಬೇಕಾಗತ್ತೆ, ಅದು ಅವ್ರ ಇಷ್ಟ ಅದು. ಸೊ ಬಟ್ ನಮಗೆ ಇಲ್ಲಿ ಹೆಲ್ತ್ ಇಶ್ಯೂ ಆಗ್ತಾರೆ ಅಂದ್ರೆ ಊರ ಸಾಯಂಕಾಲ ಹೊತ್ತು ನಾವು ಬೆಳಗ್ಗೆ ಮಧ್ಯಾಹ್ನ ಯಾರು ನೆಂಟರು ಬರ್ತಾ ಇಲ್ಲ ಸರ್, ಊಟ ಏನು ಸ್ಮೆಲ್ ನಿಮ್ಮ ಊರ ಹಿಂಗದೆ ಒಳ್ಳೆ ಅಂತ ಯಾರು ಕೇಳಲ್ಲ, ಯಾರು ಗಂಡಸುಳಿಲ್ಲ ಅಂತ ಕೇಳ್ತಾರೆ. ನಾವೇ ಊರಾಗ ಇರ್ಬೇಕಾ ಬೇಡ ಸರ್? ನಾವು ಒಂದು ಲಿಮಿಟ್ ಅಂತ ಸರ್, ಒಂದ್ಕಿತ ಗಾಡಿ ಕೊಟ್ಟಿರಲ್ಲ, ಕೊಟ್ಟಿದ್ರೆ ಏನು ಮಾಡ್ತಾರೆ, ಯಾರೋ ಕಡೆ ಫೋನ್ ಮಾಡಿಸೋದು ಗೊತ್ತಲ್ಲ ಅವರೆಲ್ಲ.
ದೂರು ಕೊಡುವಂಥದ್ದು.
ನಮ್ಗೆ ಆ ಥರ ಯಾವ್ದನ್ನ ನಮ್ಗೆ ನೋಡಿ, ನಾನು ಒಬ್ಬನೇ ಬಂದಿದ್ದು, ಯಾರೋ ಒಬ್ಬ ಬಂದಿದ್ದಾರೆ, ನಮ್ಗೆ ಯಾರು ಸಪೋರ್ಟ್ ಇಲ್ಲ ಸರ್. ಇಲ್ಲಿ ರಾಜಕೀಯವಾಗಿ ನಮ್ಗೆ ಯಾರು ಸಪೋರ್ಟ್ ಇಲ್ಲ ಸರ್. ನಾವೇನೋ ಮಾಡಕ್ಕೆ ಹೋದ್ರೆ ನಮ್ಗೆ ಏನೋ ಬೇರೆ ಥರ ಎಲ್ಲ ಬೇರೆ ಏನೋ ಹೇಳಿ ಶಿಕ್ಷೆ ನಿಮಗೆ ಕೆಲವೊಂದೆಲ್ಲ ಹೇಳಿದ್ದಾರೆ. ಸೊ ಅದನ್ನ ಕ್ಲಾರಿಫಿಕೇಶನ್ ಕೊಡ್ತೀನಿ ಅದಕ್ಕೆಲ್ಲ. ಸೊ ಆ ಥರ ಏನನ್ನ ಮಾಡಕ್ಕೆ ಹೋದಾಗ ಅವ್ನು ಹೆಂಗೆ ಎಳಿಬೇಕು ಹಿಂದಕ್ಕೆ, ಇಲ್ಲ ಅದನ್ನ ಹೆಂಗನ ಮಾಡಿ ಅವ್ನು ಇದು ಮಾಡಬೇಕು ಅಂತ ಆ ಥರ ಮೈಂಡ್ ಸೆಟ್ಟಲ್ಲಿ ಇರ್ತಾರೆ. ಸೊ ಇದು ಊರ ಸಮಸ್ಯೆ. ನೀವು ಬರ್ತಾ ಇದ್ರೆ ಎಲ್ಲರೂ ಬರ್ಲಿ, ಎಲ್ಲ ವಿಷಯ ಗೊತ್ತಾಗಲ್ಲ. ಯಾರು ಸುಮ್ ಸುಮ್ಗೆ ಎಲ್ಲರ ಮೇಲೆ ನಾವು ಸುಳ್ಳು ಹೇಳಕ್ಕಾಗಲ್ಲ. ಆ ಥರ ಸುಳ್ಳು ಹೇಳಂಗಿದ್ರೆ ನಾವು ಈ ಥರ ಇಷ್ಟೊಂದು ಇದು ಮಾಡೋಕ್ಕಾಗ್ತಿರಲ್ಲ. ನಾನೇನೇ ಒಂದು ವಿಷಯ ನಮ್ಮೂರ ಕೇಳಿ ಯಾರನ್ನ, ನಾನು ಒಂದು ವಿಷಯಕ್ಕೆ ಹೋಗ್ತೀನಿ ಅಂದ್ರೆ ಅಲ್ಲಿ ಕರೆಕ್ಟಾಗಿ ಇದು ವ್ಯಾಲಿಡ್ ಇದ್ರೆ ಮಾತ್ರ ಹೋಗ್ತೀನಿ. ಇಲ್ಲ ಸುಮ್ ಸುಮ್ಮನೆ ನಾನು ಹೋಗಿ ಯಾವ್ದಾವ್ದು ಮಾಡಕ್ಕೆ ಹೋಗಲ್ಲ. ನಾನು ಏನು ಬೇರೆ ಕೆಲಸ, ಕೆಲವು ಕೆಲಸ ಬೇಜಾನಿದೆ, ಓಕೆನಾ. ಆ ಸಮಸ್ಯೆಗಳು ನಮ್ಮ ಬುಡಕ್ಕೆ ಬಂದಾಗ, ಇಲ್ಲಿ ನಮ್ಮ ಮಕ್ಕಳಿಗೆ ಆದಾಗ ಎಷ್ಟು ನಾವು ನೋಡ್ಕೊಂಡು ಸರ್, ಒಂದು ವರ್ಷ 2 ವರ್ಷ ನೋಡಿದ್ರಿ ಎಷ್ಟಂತ ನಾವು ನೋಡ್ರಿ ಸರ್. ಎಲ್ಲ ಹಾಸ್ಪಿಟಲ್ ತೋರಿಸಿದ್ದೀನಿ, 4-5 ಕಿಲೋ ತೋರಿಸಿದ್ದೀನಿ, ಯಾರು ಮೇಲೆ ಆಗ್ತಿಲ್ಲ. ಎಲ್ಲ ಬರ್ತಾನೆ ತೋರಿಸ್ತೀನಿ. ಅದನ್ನು ನನ್ನ ಮಗಂದು ಔಷಧಿ ರಿಪೋರ್ಟ್ ಎಲ್ಲ ರಿಪೋರ್ಟ್ ನಿಮ್ಗೆ ಕೊಡಿಸ್ತೀನಿ ನಿಮಗೆ. ಆ ಥರ ಬೇಜಾನ್ ಜನ ಇದೆ. ಬಟ್ ಎಲ್ಲರೂ ಏನು ಮಾಡ್ತಾರೆ, ಇವರು ದೌರ್ಜನ್ಯ ಭಯ ಬಿದ್ದು ನೋಡ್ರಿ. ಈಗ ನೀವು ನೋಡ್ತಾ ಇರಲ್ಲ, ಈಗ ಊರಲ್ಲಿ ಹೆಂಗಸರು ಇವಾಗೆಲ್ಲ ಕೆಲಸಕ್ಕೆ ಹೋಗಿರ್ತಾರೆ. ಈಗ ಓಕೆ, ಹೆಂಗಸರು ಕೇಳಿದ್ರೆ ಒಬ್ರು ಹೇಳ್ತಾರೆ, ಒಬ್ರು ಹೇಳ್ತಾ ಇಲ್ಲ. ಓಕೆ, ಸ್ಮೆಲ್ ಬರ್ತಾ ಇದೆ ಇಲ್ಲಿ. ಬೇಕಾದ್ರೆ ಇನ್ನೊಂದ್ಕಿಂತ ಬೇಕು ಊರಾಗೆಲ್ಲ ಇನ್ನೊಂದ್ಕಿಂತ ಇದು ಮಾಡಿ. ಬಟ್ ಇವ್ರು ಮೊನ್ನೆ PDO ಅವರು ಅರ್ಜಿ ಕೊಟ್ಟಿತ್ತು, ಅವ್ರೇನೋ ಬೇರೆ ಸೆಕ್ರೆಟರಿನೂ ಇವ್ರು ಬಂದು ಸುಮ್ಮನೆ ನಾಮಕಾವಸ್ಥೆ ಬಂದು ನೋಡ್ಕೊಂಡು ಹೋಗಿದ್ದಾರೆ ಅಷ್ಟೇ. ಅವರು ಕರೆಕ್ಟಾಗಿ ಇನ್ಸ್ಪೆಕ್ಷನ್ ಮಾಡಿಲ್ಲ. ಸೇಮ್ ಇದೇ ಥರನೇ ಏನೋ ಗಾಳಿಯಲ್ಲಿ ಗುಂಡು ಹೊಡೆದ ಸುಮ್ಮನೆ ಆ ಥರ ಮಾಡ್ಕೊಂಡು ಹೋಗ್ತಾರೆ. ದಯವಿಟ್ಟು ಇದಕ್ಕೊಂದು ತಾರ್ಕಿಕ ಅಂತ ಕಾಣಿಸ್ಬೇಕಂತ ನಾನು ನಿಮ್ಮಲ್ಲಿ ಮುಖಾಂತರ ನಾನು ಕೇಳ್ಕೊಂತ ಇದ್ದೀನಿ ಸರ್.
ಆಲ್ರೆಡಿ ಹಂದಿ ಶೆಡ್ ಇರೋದು ಊರಿಂದ ಹೊರಗಡೆನೆ ಇದೆ, ತುಂಬಾ ದೂರ ಇದೆ.
ಹ್ಞೂ ಹ್ಞೂ
ಆಮೇಲೆ ಏನೋ ಒಂದು ಚರಂಡಿ ಮಾರ್ಗ ಇದೆಯಲ್ಲ, ಆ ಚರಂಡಿ ಸ್ವಚ್ಛ ಆಗಿಲ್ಲ.
ಹ್ಞೂ ಹ್ಞೂ
ವಾಸನೆ ಹಂದಿಗೂಡಿಂದನೇ ಹಂದಿ ಶೆಡ್ಡಿಂದನೇ ಬರ್ತಿದ್ದು ಅಥವಾ ಚರಂಡಿಯಿಂದ ಬರ್ತಾ ಇತ್ತು?
ಸರ್, ಚರಂಡಿಯಿಂದ ಬರ್ತಾ ಇಲ್ಲ ಸರ್. ಚರಂಡಿ ಹೇಳ್ಬೇಕು ನಿಮ್ಗೆ ಅಲ್ಲಿ ಹೋದಾಗ ನಾನು ನಿಮ್ಗೆ ಲೈವ್ ತೋರಿಸ್ತೀನಿ. ಒಂದು ನಿನ್ನೆ ಒಂದು ವಿಡಿಯೋ ಹೇಳಿದವರು, ಕಾಲೋನಿ ಬಂದು ಇಲ್ಲಿಂದ 1 ಕಿಲೋಮೀಟರ್ ಇದೆ, ಅಲ್ಲಿಂದ ನೀರು ಬಂದೇ ಇಲ್ಲ, ಅಲ್ಲಿ ಚರಂಡಿಗಳಿಲ್ಲ, ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಬೇಕಾದ್ರೆ ಅಲ್ಲೂ ನೋಡಿ. ಈ ಊರ್ದು ನೀರು ಬಂದು ಇಲ್ಲಿಗೆ ಎಂಡಿಂಗೆ, ಓಕೆನಾ. ಸೊ ಅಲ್ಲಿಗೆ ಬಂದು ಇವರು ನೀರನ್ನ ತೋಟ ಕೊಡ್ಕೊಂತ ಇದ್ದಾರೆ, ಬೇರೆ ಇನ್ನೊಬ್ಬರ ಯಾರ ಪಕ್ಕದಲ್ಲಿರೋ ತೋಟಕ್ಕೆ ಅದನ್ನ ಪಂಪ್ ಮಾಡ್ಕೊಂತ ಇದ್ದಾರೆ. ಅಷ್ಟು ಸ್ಲರ್ಜ್ ಹೋಗೋ ಚಾನ್ಸ್ ಇಲ್ಲ. ಬೇಕಾದ್ರೆ ನೀವು ಇಲ್ಲಿಂದ ನೋಡಿ ಅದು ಬನ್ನಿ ಬನ್ನಿ ಕರೆ.
ಅಲ್ಲ, ನಾನು ನೋಡಿದೆ, ಚರಂಡಿನೂ ಕ್ಲೀನ್ ಆಗಿಲ್ಲ, ಚರಂಡಿನೂ ಕೂಡ.
ಹ್ಞೂ ಚರಂಡಿ ಅಂದ್ರೆ ಅವ್ರು ಎಲ್ಲಿ ಬಂದಿ ಫಾರಮ್ ಇದೆಯಲ್ಲ ಅಲ್ಲಿಂದ ಮುಂದಕ್ಕೆ ಜಾಮ್ ಆಗಿದೆ ಹೊರತು ಅದು ಮುಂಚೆ ಎಲ್ಲೂ ಜಾಮ್ ಆಗಿಲ್ಲ ನೀರು, ಓಕೆನಾ. ಊರ್ ನೀರು ಅಷ್ಟು ಸ್ಮೆಲ್ ಬರಲ್ಲ, ಹಂದಿ ಸ್ಮೆಲ್ಲೇ ಬೇರೆ, ಊರ್ ನೀರು ಸ್ಮೆಲ್ಲೇ ಬೇರೆ. ಬೇಕಾದ್ರೆ ನೀವು ಅಲ್ಲಿ ನಾನು ತೋರಿಸ್ತೀನಿ ನಿಮ್ಗೆ ಒಂದು. ಎರಡನೇದು, ಫಸ್ಟ್ ಊರಿಂದ ಹತ್ರ ನೀವು ಹೆಂಗೆ ಅವ್ರು ಎಷ್ಟೇ ಮೇಂಟೈನ್ ಮಾಡ್ತಿರೋ ಸ್ಮೆಲ್ ಯಾವ ಇರುತ್ತೆ, ಅದು ಇಷ್ಟು ಮೀಟರ್ ಅಂತ ದೂರಿಂದ ಆಚೆ ಇಲ್ಲ, ಶಿಫ್ಟ್ ಬೇರೆ ಶಿಫ್ಟ್ ಮಾಡ್ಕೊಂಡು ನಮ್ದೇನು ಅಭ್ಯಂತರ ಇಲ್ಲ. ಬಟ್ ಊರು
ಸತ್ಯ ಅವರು ಅಲ್ಲಿಂದ ಏನು ಇದೆ ಇತ್ತು ಕೋಳಿದು, ಅದು ನಿಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ ಅದ್ರ ಬಗ್ಗೆ.
ಹಾಂ ಹ್ಞೂ ಸರ್, ಕೂಳಿದ ಏನು ಮಾಡ್ತಾರೆ ಇವರು, ದೊಡ್ಡಬಳ್ಳಾಪುರದ ಒಂದು ಎರಡು ಅಂಗಡಿ ಟೈಪ್ ಇದ್ದಾರೆ, ರಂಗಪ್ಪ ಸರ್ಕಲ್, ಅವ್ರ ಹೆಸರು ಬೇಡ, ರಂಗಪ್ಪ ಸರ್ಕಲ್ ಅಲ್ಲಿ ಇದೆ ದೊಡ್ಡದೊಂದು. ಅವ್ರನ್ನ ವೇಸ್ಟ್ ಎಲ್ಲ ಏನ್ ಮಾಡ್ತಾರೆ, ಮಂಗಳವಾರ ಭಾನುವಾರ ಎಲ್ಲ ಜಾಸ್ತಿ ಪ್ರೊಡಕ್ಷನ್ ಅವ್ರದ್ದೆಲ್ಲ ಇರುತ್ತಲ್ಲ, ಅದನ್ನ ತಂದು ಇವರು ಅವ್ರ ಹತ್ರ ಅವ್ರಿಗೆ ಇಷ್ಟು ಅಮೌಂಟ್ ಅಂತ ಕೊಡ್ತಾರೆ, ಗೊತ್ತಲ್ಲ ನಿಮಗೆಲ್ಲ. ಅವೆಲ್ಲ ತಗೊಂಬಂದೇ ಮಾಡ್ತಾರೆ ಇವರು, ಬೇರೆ ಎಲ್ಲ ಹಾಕ್ಬೇಕು, ರೆಂಡ್ರಿಂಗ್ ಪ್ಲಾಂಟ್ ಕಳಿಸ್ಬೇಕು, ಅದು ಕಳಿಸ್ತಾ ಇಲ್ಲ. ಅದನ್ನೇ ಮಾಡ್ತಾರೆ, ಇಲ್ಲಿ ತಂದು ಸುರಿದ್ಬಿಟ್ಟು ನಮ್ಮ ಮೇಲೆ ಕೆಟ್ಟ ಹೆಸರು. ಅದ್ರ ಆಲ್ರೆಡಿ ಒಂದ್ಕಿತ ಇಶ್ಯೂ ಆಗಿತ್ತು. ನಾನೊಂದು 11 ಇದು ಪೊಲೀಸ್ನವ್ರಿಗೂ ಫೋನ್ ಮಾಡಿ ಅದು ಕಂಪ್ಲೇಂಟ್ ನಮ್ಮ ಊರ್ ಮೆಂಬರ್ ಕಡೆ ಕಂಪ್ಲೇಂಟ್ ರೈಸ್ ಮಾಡಿದೆ. ಈ ಥರ ತಂದು ನನ್ನ ಮೇಲೆ ಅಪವಾದ ಬರಲಿ ಅಂತ ಬೇಕು ಅಂತಾನೆ ಮಾಡ್ತಾ ಇದೆ ಸರ್. ಇವಾಗ ನಮ್ದು ನೆಕ್ಸ್ಟ್ ನಮ್ಮ ಪ್ಲಾಂಟ್ಗೆ ಹೋಗ್ತೀವಿ ಈಗ. ಅಲ್ಲಿ ಹೋಗ್ಬಿಟ್ಟು ನಮ್ದು ಪ್ರತಿಯೊಂದು ಡಾಕ್ಯುಮೆಂಟು ವಿತ್ ಪ್ರೂಫ್ ಇದೆ ನಮ್ದು. ನಮ್ದು ಪ್ಲಾಂಟ್ ಅಂದರೆ ಸೊ ನಾರ್ಮಲಿ ಕೋಳಿ ಅಂಗಡಿ ಇರ್ತಾರಲ್ಲ, ಸೊ ಅದು ಹೈಜೀನಾಗಿ ಇದೆ, ಲೈಸೆನ್ಸ್ಡು, ತೀರಾ ನಮ್ದೆಲ್ಲ ಕ್ಯಾಮ್ರಾ ಇದೆ, 1 ಮಂತ್ ರೆಕಾರ್ಡ್ ಇರ್ತದೆ. ಈಗ ಇವ್ರದ್ದು ಕ್ಯಾಮ್ರಾ ಅಲ್ಲಿ ಇದೆ, ರೆಕಾರ್ಡ್ ತೆಗ್ಸ್ಕೊಂಡು ಒಂದು ತಿಂಗಳಲ್ಲಿ ಗಾಡಿಗಳು ಏನೋ ಬಂದಿದೆ ನೋಡೋಣ, ನಮ್ದು ತೋರಿಸಿ ಬನ್ನಿ, ನಮ್ದು ಇದೆ.
ಸೊ
ಆಮೇಲೆ ಇನ್ನೊಂದು ನಿಮ್ಮ ಫ್ಯಾಕ್ಟ್ರಿ ಏನು ಇದಿದೆಯಲ್ಲ, ಚಿಕನ್ ಫ್ಯಾಕ್ಟ್ರಿ, ಆ ಚಿಕನ್ ಫ್ಯಾಕ್ಟ್ರಿಯಿಂದ ಒಂದು ಕೆಮಿಕಲ್ ಹೊರಗಡೆ ಕೆರೆ ಬಿಡ್ತಾ ಇದ್ದೀರಾ, ಬೈರಸಂದ್ರ ಪಾಳ್ಯ ಕೆರೆ ಬಿಡ್ತಾ ಇದ್ದೀರಾ.
ಈಗ ಕೆರೆಯಲ್ಲಿ ಬರಲಿ ಅವರು, ನೀವು ಅವರು ಕರೀರಿ, ನಿಮ್ಮ ಅವ್ರು ಹೇಳಿದಾರಲ್ಲ ಅವ್ನು ಕರೆಸಿ ಅಲ್ಲಿ ಸ್ಪಾಟ್ ಇವಾಗ ಸ್ಪಾಟ್ ಹೋಗೋಣ. ಅಲ್ಲೇ ನಿಂತಾರೆ ನಾನು ಇಡೀ ಫ್ಯಾಕ್ಟ್ರಿ ನಿಮ್ಗೆ ನಾಳೆ ಇವತ್ತು ಬೆಂಕಿ ಹಾಕ್ತೀನಿ ನಾನು. ಒಂದು ಎರಡನೇದು, ನಂದು ಸ್ವಂತ ನಮ್ಮ ಮಾವನವ್ರ ಜಮೀನು, ನಮ್ಮ ಚಿಕ್ಕಪ್ಪನ ಜಮೀನಲ್ಲಿ ನಾನು ಫಿಲ್ಟರ್ ಮಾಡಿ, ಆ ಫಿಲ್ಟರ್ ಮಾಡೋ ಪ್ರೊಸೆಸ್ಗೆ ನಿಮ್ಗೆಲ್ಲ ಡಾಕ್ಯುಮೆಂಟ್ಸ್ ಸಮೇತ ತೋರಿಸಿ AMC ಕೊಟ್ಟಿದ್ದೀವಿ. ಅದು 1 ಕೋಟಿ ಚಿಲ್ಲರೆ ಆಗುತ್ತೆ. 1 ಲೀಟರ್ ನೀರಿಗೆ ನನಗೆ 30 ಪೈಸೆ 40 ಪೈಸೆ ಖರ್ಚು ಬರುತ್ತೆ. ತಿಂಗಳಿಗೆ ಅವ್ರಿಗೆ 45,000 ನಾವು ಇದು ಪೇಮೆಂಟ್ ಕೊಡಬೇಕು. ಅಷ್ಟು ವಿತ್ ಸ್ಲಿಪ್ ಮಾಡ್ಕೊಂಡಿದ್ದೀನಿ ನಾನು ಪ್ರತಿ ತಿಂಗಳು ಪೇಮೆಂಟ್ ಮಾಡಿರೋದು. ಆ ಹುಡುಗ ಇಲ್ಲೇ ಇದೆ, ನಾವು ಅಲ್ಲೇ ಪ್ಲಾಂಟ್ ಆಗಿದ್ದಾನೆ. ನೀವು ಕೇಳಿ ETP ಏನು ಮಾಡ್ತಾರೆ, ಈಗ ಬೇರೆ ಇಂಡಸ್ಟ್ರಿ ಹಂಗೆ ಬಿಡ್ತಾರೆ, ಬಟ್ ನಾವು ಹಂಗಲ್ಲ. ನಮ್ಮ ಜಮೀನು, ನಮ್ಮ ಭೂಮಿ, ಇವಾಗ ನಮ್ಮ ಭೂಮಿನ ರಾಗಿ ಬೆಳೆದೀನಿ, ಏನಾದ್ರು ವಿಷಯ ಕೆಮಿಕಲ್ ರಾಗಿ ಬೆಳೆಬಿಡ್ತದ? ಕೆಮಿಕಲ್ ರಾಗಿ ಬೆಳೀತದ? ನಾನು ತೋರಿಸಿ ಬನ್ನಿ. ಈಗ ಅದೇ ಜಾಗನ ಅವರು ಕರೆಸಿ, ಅದೇ ಜಾಗನಪ್ಪ ಅಂತ ಕೇಳಿ, ಹ್ಞೂ ಅಂತ ನನ್ನ ಕೇಳಿ. ಇವಾಗ ಅದೇ ಜಾಗ ರಾಗಿ ಬೆಳೆದೀನಿ, ರಾಗಿನ ತಿಂತೀವಿ ನಾವು, ನಾವು ಬೇರೆ ಮಾರಲ್ಲ ಸರ್, ನಾವು ತಿಂತೀವಿ. ನಾವು ರಾಗಿ ತಿಂದ್ಬಿಟ್ಟು ಅಲ್ಲಿ ನೋಡಿ, ಬೇಕಾದ್ರೆ ಸಾಲ್ಟ್ ಟೆಸ್ಟ್ ಮಾಡಿಸಿ ಅವ್ರು, ನಂದೇನು ಅಭ್ಯಂತರ ಇಲ್ಲ. ನಮ್ದು ETPದು ನೀರು ಎಷ್ಟು ಕ್ಲಿಯರೆನ್ಸ್ ಬರ್ತಂತ ನಿಮ್ಗೆ ತೋರಿಸ್ತೀನಿ, ನಿಮ್ಗೆ ಡೆಮೋ ತೋರಿಸ್ತೀನಿ ಈಗ ಅಲ್ಲಿ. ಗೊತ್ತಾ? ಸುತ್ತಮುತ್ತ ಯಾವ ಇಲ್ಲ ಸರ್, ನಮ್ದಿರೋದು. ಬಿಡಿ, ಪಕ್ಕದ ಬಿಟ್ಟರೆ ಪಕ್ಕ ಗೊತ್ತಾಗುತ್ತೆ. ನಾವು ಈಗ ಫ್ಯಾಕ್ಟ್ರಿ ಇಂಡಸ್ಟ್ರಿ ಹಂಗಲ್ಲ, ಯಾರು ಎಲ್ಲ ಬಿಟ್ಟರೆ ಎಲ್ಲ ಗುಂಪಲ್ಲಿ ಗೋವಿಂದ ಅಂತ ಬಿಡ್ತಾರೆ ಅಂತ ಇಟ್ಕೊಳ್ಳಿ. ಇವಾಗ ನಮ್ದು ಹಂಗಲ್ಲ, ಪಕ್ಕದಲ್ಲಿ ಯಾವುದೂ ಇಲ್ಲ, ನಮ್ದು ಬಿಟ್ಟರೆ ನಾವೇ ಬಿಟ್ಟು ಹೋಗ್ತಾನೆ. ಅಲ್ಲಿ ತೋರಿಸಿ ಸುತ್ತಮುತ್ತ ನಮ್ಮ ಫ್ಯಾಕ್ಟ್ರಿ ಸರೌಂಡಿಂಗ್ ಅಲ್ಲಿ ಬಂದು ಚೆಕ್ ಮಾಡಿ. ಆ ಥರ ಒಂದು ಡ್ರಾಪ್ ರಾಜ್ ಕಾಲಿಗೆ ಬಂದಿರೋ, ಖಾಲಿ ಬಂದಿರೋ ನಮ್ಮ ಜಮೀನಲ್ಲಿ ನಾವು ಬಿಡಿ, ನಮ್ಮ ಜಮೀನಲ್ಲಿ ಫಿಲ್ಟರ್ ಮಾಡಿ ನಾವು ಬಿಡ್ತಾರೆ, ಹಂಗೂ ಬಿಡ್ತಿಲ್ಲ. ಫಿಲ್ಟರ್ ಮಾಡಿ ನಾವು ಜಮೀನ ಬಿಟ್ಕೊಂತೀವಿ. ಸೊ ಆಚೆ ಇದ್ದಾರೆ ನಾನು
ಅಲ್ಲ, ನಿಮ್ ಜಮೀನಲ್ಲಿ ಬಿಟ್ಟಿಲ್ಲ, ಯಾರೋ ನಿಮ್ಮ ಸಂಬಂಧಿಕರ ಜಮೀನಲ್ಲಿ ಬಿಟ್ಟಿದ್ದೀರಾ.
ಸರ್, ನಮ್ಮ ಮಾವ ಅಂದ್ರೆ ಜಾಮ ಅಂದ್ರೆ ನಾವು ಫಿಲ್ಟರ್ ನೀರನ್ನ, ಅದು ರೂಲ್ಸ್ ಇದೆ ಸರ್. ಫಿಲ್ಟರ್ ನೀರು ಎಕ್ಸಾಂಪಲ್, ಇವಾಗ ನೀವು ಫ್ಯಾಕ್ಟ್ರಿ ಮಾಡಿರ್ತೀರಾ, ನೀವು ಒಂದು 20,000 ಲೀಟರ್ನ ಒಂದ್ ಸಲ ಎರಡು ಸಲ ನೆಕ್ಸ್ಟ್ ಅದಕ್ಕೆ 2 ಎಕರೆ ರಿಲೀಸ್ ತಗೊಂಡು ನಾವು ಬೆಳೆ ಮಾಡಕ್ಕೆ ತಗೊಂಡಿದ್ದೀವಿ. ನಮಗೆ ಬೇರೆ ಇನ್ನು ಕೆರೆಗೆಲ್ಲ ಬಿಟ್ಟಿಲ್ಲ. ಬಂದು ಅಲ್ಲಿ ಆ ಕೆರೆ ಹೋಗೋಣ ಬನ್ನಿ, ಇವಾಗ ಹೋಗೋಣ.
ಅಲ್ಲ, ನೀವು ಈಗ ಅದನ್ನ ಟೆಸ್ಟಿಗೆ ಕೊಡಕ್ಕೆ ಓಕೆ ಇದೆ ನಿಮ್ಗೆ?
ಒಪ್ಪಿಗೆ ಇದೆ, ಒಪ್ಪಿಗೆ ಇದೆ, ನಂದು ಒಪ್ಪಿಗೆ ಇದೆ. ಅವ್ರು ಏನೇನು ಆರೋಪಕ್ಕೆ ಎಲ್ಲ ನನ್ನ ಹತ್ರ ಪ್ರೂಫು ವಿತ್ ಇದೆ. ಇಲ್ಲಾಂದ್ರೆ ನಾವು ಅಷ್ಟೊಂದು ಇಷ್ಟು ವರ್ಷ ನಾವು ಮಾಡೋಕೆ ಹೋಗಲ್ಲ. 2017ರಿಂದ ನಾನು ಮಾಡ್ತಾ ಇರೋದು. 2017ರಿಂದನೂ ನಾನು ಪಂಚಾಯತ್ NOC ಒಂದು ಕಾಪಿ ಇದೆ. ಪ್ರತಿ ವರ್ಷ ನಾನು ಜನರಲ್ ಲೈಸೆನ್ಸ್ ತಗೊಂಡು ಟ್ಯಾಕ್ಸ್ ಕಟ್ಕೊಂಡು ರಿನ್ಯೂವಲ್ ಮಾಡಿಸ್ಕೊಂಡು ಎಲ್ಲ ನಿಮ್ಗೆ ತೋರಿಸಿ ಬನ್ನಿ. ನನ್ನ ಡಾಕ್ಯುಮೆಂಟ್ಸ್ ಬ್ಯಾಗಲ್ಲಿದೆ. ಸೊ ನಿಮ್ಗೆ ಅದನ್ನು ನಾನು ತೋರಿಸ್ತೀನಿ ನಿಮಗೆಲ್ಲ.
ಅಲ್ಲ, ಈಗ ಇಷ್ಟು
ಪಂಚಾಯತಿ ಗಮನಕ್ಕೆ ನಾವು ಗಮನಕ್ಕೆ ಆಲ್ರೆಡಿ ಎರಡು ತಂದಿದ್ದೀವಿ. ಅದೇ ಗೊತ್ತಲ್ಲ, ನೆಗ್ಲೆಕ್ಟ್ ಏನಿಲ್ಲ ಅದು ಅವ್ರಿಗೆ. ನಮ್ಮ ಮತ್ತೆ ವಿಷಯ ಕುತ್ತಿಗೆ ಬರೋಂಡ ಯಾರು ಬರಲ್ಲ, ಏನೋ ಬಿಡು ಏನೋ ಕೊಟ್ಟವ್ರು ಅರ್ಜೆಂಟ್ ಸುಮ್ಮನೆ ಅವರು ನೆಗ್ಲೆಕ್ಟ್ ಮಾಡಿ ಈ ಥರ ಮಾಡಿದ್ದಾರೆ. ಬಟ್ ಈ ಸಲ ಆ ಥರ ಬಿಡಲ್ಲ ಸರ್. ಈ ಸಲ ಒಂದು ಸರ್ ಪತ್ರದ ಒಂದು ಕೊಟ್ಟಿದ್ದಾರೆ.
ಪತ್ರ ವ್ಯವಹಾರ ಮಾಡಿದ್ರೆ ಬರೀ ಮೌಖಿಕವಾಗಿ ಹೇಳಿದ್ದೀರಾ?
ಬಟ್ ನಾವು ಒಂದು ವರ್ಷ 2 ವರ್ಷ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಹೆಂಗೆ ಅದಕ್ಕೆ ಈ ಸಲ ಮಾಡಿದ್ದೀನಿ ನಾನು ಪ್ರಿಂಟ್ಔಟ್ ಕ್ಲೀನಾಗಿ ಪ್ರಿಂಟ್ ಮಾಡಿ, ಸೊ ಅದನ್ನು ಅಕ್ಲೈನ್ಮೆಂಟ್ ಎಲ್ಲ ತಗೊಂಡು ಅದನ್ನು ನೆಕ್ಸ್ಟ್ ನಾನು ಅವರು ಆಕ್ಷನ್ ತಗೊಂಡಿದ್ರೆ ಅದು ಮುಂದಿನ ಹಂತಕ್ಕೆ ಏನು ತಗೊಳ್ಬೇಕು ಅಲ್ಲಿಗೆ ನಾನು ತಗೊಳ್ತೀನಿ ಸರ್.
ಅಲ್ಲ, ನೀವೇ ಹೇಳ್ತಿದ್ದೀರಾ 10-12 ವರ್ಷಗಳಿಂದ ಈ ಸಮಸ್ಯೆ ಇದೆ ಅಂತ.
ಅದು ಹ್ಞೂ
10-12 ವರ್ಷದ ಸಮಸ್ಯೆ ಇದೆ. ಇದಕ್ಕಿದಂಗೆ ಯಾಕೆ ಈ ಸಮಸ್ಯೆ ಬಂತು ಅಂದ್ರೆ ನಮ್ಗೊಂದು ಅನುಮಾನ ಬರ್ತಾ ಇದೆ, ಏನೋ ಇಬ್ಬರ ನಡುವೆ ಇಂಟರ್ನಲ್ ಏನೋ ಇರ್ಬೋದು, ಅದಕ್ಕೋಸ್ಕರ ಈ ವಿಚಾರನ ಮುಂದೆ ತಗೊಂತಾ ಇದ್ದಾರೆ.
ಹ್ಞೂ ಹ್ಞೂ ಸರ್ ಇಲ್ಲ, ನಮ್ಮೂರಾಗ ಕೇಳಿ. ನಾನು ಆಕ್ಚುಲಿ ಔಟ್ ಸೈಡ್ ಇದ್ದೀನಿ, ನಾನು ಜಾಬ್ ಮಾಡ್ಕೊಂಡು ಹೋದ್ರೆ ಹೊಸಕೋಟೆಯಲ್ಲಿ ನಾನು ಎಲ್ಲರಿಗೂ ಗೊತ್ತು. ನಾನು ಬಂದಿರೋ ಒಂದು 6 ವರ್ಷದ ಊರಿಗೆ ಬಂದಿರೋದು. ನಾನು ಊರಿಗೆ ಬಂದೆಲ್ಲ ನಾನು ಫ್ಯಾಕ್ಟ್ರಿ ಮಾಡಿ, ನಾನು ಚಿಕನ್ ಫ್ಯಾಕ್ಟ್ರಿ ಫಸ್ಟ್ ನಾನು ಜಾಬ್ ಮಾಡ್ತಿದ್ದೆ. ಗೋದ್ರೇಜ್ ಚಿಪಿ 5 ಸ್ಟಾರ್ ಚಿಕನ್ ನಾನು ಜಾಬ್ ಮಾಡ್ತಿದ್ದೆ. ಊರಲ್ಲಿ ಇರಲ್ಲ ನಾನು. ನಾನು ಬಂದು 6 ವರ್ಷ ಆಯಿತು. ಊರೆಲ್ಲ ಕೇಳಿ ನಾನು ಬಂದಮೇಲೆ ಫಸ್ಟ್ ಇದು ಮಾಡ್ತು. ಎರಡನೇದು ಒಂದು ಕಿದೆ ಎರಡು ಕಿದೆ ಎಲ್ಲರೂ ಈಗ ದೊಡ್ಡ ಊರಂದ್ಮೇಲೆ ನಾವು ಏನು ಮಾಡ್ತೇವೆ, ಬೆಳಗ್ಗೆ ಅವ್ರ ಮುಖ ನಾವು ನೋಡ್ಬೇಕು ಅಂತ ಒಂದು ಮಾತು ಅನುಮತಿ ಮೇಲೆ ಹೇಳ್ತಾರೆ, ನೋಡಪ್ಪ ಕ್ಲೀನಾಗಿ ಮೇಂಟೈನ್ ಮಾಡಂತ. ಬಟ್ ಅವ್ರು ಏನು ಮಾಡ್ತಾರೆ ಹೇಳ್ದಲ್ಲ, ಫಸ್ಟ್ ಒಂದು ವರ್ಷ 2 ವರ್ಷ ಕರೆಕ್ಟ್ ಆಯ್ತು. ಆಮೇಲೆ ಬರ್ತಾ ಬರ್ತಾ ಅವರು ಅದೇನಾದ್ರು ತಿಕ್ಕಲ್ ಹಾಕೊಂಡು ಹೋಗ್ತಾ ಅವಾಗ ಇವಾಗ ಏನು ಮಾಡ್ತಾರೆ, ಯಾರು ಏನು ಮಾಡೋಕ್ಕಾಗ್ತದೆ, ನಮ್ದು ಆಡಿದ್ದೆ ನಮ್ದು ಅಂತ ರಾಜ್ಯ ಬೇರೆ ಥರ ಆ ಥರ ಮಾಡಕ್ಕೆ ಹೋದ್ರು. ಸೊ ನಮ್ದು ಒಂದು ಲಿಮಿಟ್ ಅಂತ ಇರುತ್ತಲ್ಲ ಸರ್. ಈಗ ನೀವು ಸಡನ್ ಯಾರ ಮೇಲೆ ನಾವು ಹೋಗೋಕ್ಕಲ್ಲ. ಸೊ ಒಂದು ಫಸ್ಟ್ ಒಂದು ಚಾನ್ಸ್ ಇರುತ್ತೆ, 2 ಚಾನ್ಸ್ ಇರುತ್ತೆ, 3 ಚಾನ್ಸ್ ಇರುತ್ತೆ. ಆಮೇಲೆ ಏನಾಗುತ್ತೆ ಆ ಥರ ಯಾರು ಚಾನ್ಸ್ ಕೊಟ್ಟರೆ ನಾವು ಏನು ಮಾಡೋಕ್ಕಾಗಲ್ಲ. ಈಗ ಅವ್ರಿಗೆ ಹೇಳ್ದಿರ ಸಡನ್ ಆಗಿ ಮಾಡೋಕ್ಕಾಗಲ್ಲ. ಎಲ್ಲ ಹೇಳಿದ್ರೆ ಲಾಸ್ಟ್ಗೆ ಆಗಲ್ಲ ಅಂತ ಬಂದಾಗ ಇಂಥ ನಾವು ಮುಂದಕ್ಕೆ ಇಷ್ಟು ಮುಂದಕ್ಕೆ ಬರ್ತೀವಿ ಸರ್.
ಅಂದ್ರೆ
ಇದೇ ಊರವರು, ಇಲ್ಲೇ ಹುಟ್ಟು ಬೆಳೆದಿರೋದು. ಹಂದಿ ಫಾರಮ್ ಇಂದ ವಿಪರೀತ ಸ್ಮೆಲ್ ಬರ್ತಾ ಇದೆ. ನಮ್ದು ಒಂದೇ ಲೈನ್ ಉತ್ತರ, ವಿಪರೀತ ಸ್ಮೆಲ್ ಬರ್ತೈತೆ, ಅದ್ರ ಅವಾಯ್ಡ್ ಆಗಬೇಕು. ಊರವರೆಲ್ಲರೂ ನೆಮ್ಮದಿಯಾಗಿ ಊಟ ಮಾಡಬೇಕು, ನಿದ್ರೆ ಮಾಡಬೇಕು. ಅಷ್ಟಕ್ಕೆ ಸಮಸ್ಯೆ ಆಗ್ಬಿಟ್ಟೈತೆ. ದಯಮಾಡಿ ನೀವೆಲ್ಲರೂ ಬಂದಿದ್ದೀರಾ, ನೀವು ಪತ್ರಕರ್ತರು ಅಂದ್ರೆ ಅದು ಅದೆಷ್ಟನೇನೋ ದೆಷ್ಟನೇ ಸಂವಿಧಾನದ ಅಂಗ ನೀವು, ದಯಮಾಡಿ ಅದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಸ್ಮೆಲ್ ವಿಪರೀತ ಸ್ಮೆಲ್ಲು ಇರಕ್ಕಾಗ್ತಿಲ್ಲ. ನಾನು ಅವ್ರಿಗೆ ಫೋನ್ ಮಾಡಿ ನೆನ್ನೆನೂ ಹೇಳಿದ್ದೀನಿ, ಸ್ಮೆಲ್ ಬರ್ತೈತೆ ನೋಡಪ್ಪ ಅಂತ. ಆಯ್ತು ಸರಿ ಮಾಡ್ತೀವಿ ಅಂದ್ರು, ಸರಿ ಮಾಡ್ಕೊಂತಿಲ್ಲ. ಇದು ವರ್ಷಗಳಿಂದ ಬರ್ತೈತೆ, ಇತ್ತೀಚೆಗೆ ಜಾಸ್ತಿ ಆಗೈತೆ.
ಪಂಚಾಯತಿ ಮೇಲೆ ಯಾಕೆ ಒತ್ತಡ ಹಾಕ್ತಾರೆ?
ಪಂಚಾಯತಿಗೂ ಅರ್ಜಿ ಕೊಟ್ಟಿದ್ದೀವಿ, ಅರ್ಜಿ ಪಂಚಾಯತಿಗೂ ಅರ್ಜಿ, ನಾನು ಪಂಚಾಯತಿ ಮೆಂಬರ್ ಆಗಿದ್ದೆ ಹಿಂದೆ, ಆಗ್ಲೂ ಪಂಚಾಯತಿ ಗಮನಕ್ಕೆ ತಂದಿದ್ದೀವಿ. ಆಗ ಹಿಂಗೆ ಅದೇ ಒತ್ತಡಗಳು ಅವು ಇವು ಅಂತ ಹೇಳ್ತಿದ್ರಲ್ಲ ಇವರು, ಆ ಒತ್ತಡಗಳಿಂದ ಕೈ ಬಿಟ್ರು.
ಸ್ಮೆಲ್ ಏನ್ರಿಂದ ಬರ್ತಾ ಇದೆ?
ಹಂದಿದು ಹಂದಿದೆ.
ಅಂದ್ರೆ ಅವ್ರು ಯಾವ ರೀತಿ ರೂಲ್ಸ್ ಬ್ರೇಕ್ ಮಾಡಿದ್ರ ಅದೇನೋ?
ಅದು ನಾನು ಆ ಕಡೆ ಹೋಗಿ ನೋಡಿಲ್ಲ ಸರ್. ಅವ್ರು ಏನ್ ಮಾಡಿದ್ದಾರೆ, ಅಲ್ಲಿ ಏನ್ ನಡೀತದೆ ಅಂತ ಗೊತ್ತಿಲ್ಲ. ಸ್ಮೆಲ್ ಬರ್ತಾ ಇರೋದು ಅಲ್ಲಿಂದಾನೆ ಊರಿಗೇನೆ, ಅದು ಮಾತ್ರ ಕನ್ಫರ್ಮ್. ಅಲ್ಲೇ ಅವ್ರದ್ದು ಮನೆ ಇರೋದು. ಆಗ್ತೈತಿ, ಇನ್ನು ಹಾಗೆ ಆಗ್ತೈತೆ. ಈಗ ಸ್ಟಾರ್ಟ್ ಆಗೈತೆ ಅಂದ್ರೆ ಹೆಲ್ತ್ ಇಶ್ಯೂ ಹಾಗೆ ಆಗ್ತೈತೆ. ಈಗಾಗ್ಲೇ ಏನು ಈ ಬೈರಸಂದ್ರ ಪಾಳ್ಯಕ್ಕೆ ಏನೋ ಶಾಪನ ಏನೋ, ನೀರು ಕಲುಷಿತವಾದ ನೀರು, ನಮ್ಮ ದೊಡ್ಡ ತುಮಕೂರು ಕೆರೆ ಜೊತೆಲಿ ಇಂಥವು ಹೆಂಗೆ ಬಾಳಿ ಬದುಕೋದು ಅನ್ನೋದೇ ಅರ್ಥ ಆಗ್ತಿಲ್ಲ. ಹೆಲ್ತ್ ಇಶ್ಯೂ ಬಂದ್ರೆ ಅಂತೂ ಸಾವಿರಗಳಲ್ಲಿ ಯಾರೂನು ಅದನ್ನ ಸಮಸ್ಯೆನ ಬಗೆಹರಿಸ್ಕೊಳಕ್ಕಾಗಲ್ಲ. ಯಾರ ಹತ್ರ ಐತೆ ಲಕ್ಷಾಂತರ ರೂಪಾಯಿ ದುಡ್ಡುಗಳು? ಅದನ್ನೇನ ಮಾಡಿ ನೀವು ಸಂವಿಧಾನದ ನಾಲ್ಕನೇ ಅಂಗನ ದಯಮಾಡಿ ಸರಿ ಮಾಡ್ತೀರಾ ಅಂತ ಎಲ್ಲ ಹೇಳಿದಕ್ಕೆ ನಾನು ಬಂದು ಇದ್ದೀನಿ ಇವತ್ತು, ಸಮಸ್ಯೆನ ಹೇಳ್ತಿದ್ದೀನಿ. ದಯಮಾಡಿ ಇದು ಸಂಬಂಧಪಟ್ಟವ್ರ ಗಮನಕ್ಕೆ ತಂದು ಸರಿ ಮಾಡ್ತೀರಾ. ಲಕ್ಷ್ಮೀಶ ಅಂತ ಸರ್.
ಟೆಸ್ಟ್ ಚಿಕನ್ ಇಷ್ಟು ಪ್ಯಾರಾಮೀಟರ್ ಚೆಕ್ ಮಾಡಿದ್ರೆ ಬೇಕಾದ್ರೆ ಇಲ್ಲಿ ನೋಡಿ, RO plant ಇದು, RO ವಾಟರ್ದು, ವಾಟರ್ ಇಷ್ಟು ಇದಿದೆ, 3 ಪೇಜ್ ಇದೆ ವಾಟರ್. ಇದು ಒಂದು ಹೈಯೆಸ್ಟ್ ಸ್ಟ್ಯಾಂಡರ್ಡ್ ಇದು, ನಾರ್ಮಲ್ ಲೆವೆಲ್ ಅಲ್ಲ. ಇದು ಚಿಕನ್ ನೋಡಿ, ಲ್ಯಾಬ್ರೇಟರಿ ಏರಿಯಾ ಪ್ರೊಡಕ್ಷನ್ ಚಿಕನ್ ಅಂತ ಇದೆ ನೋಡಿ ಸರ್. ಇಲ್ಲಿ ಚಿಕನ್ ಅಂತ ಸ್ಯಾಂಪಲ್ ತಗೊಂಡೋಗಿ ಅವರು ಟೆಸ್ಟ್ ಮಾಡ್ತಾರೆ ಸರ್. ಇಲ್ಲ ಯಾರು ಚಿಕನ್ ತಿನ್ನಲ್ಲ ಸರ್. ಇವಾಗ ನಮ್ದು ಜನಕ್ಕೆ ಕೊಡ್ತಾ ಇಲ್ಲ. 5 ಸ್ಟಾರ್ ಹೋಟ್ಲುಗಳು, ದೊಡ್ಡ ಕಸ್ಟಮರ್ ಅವರು ಪ್ರತಿದಿನ ಅವ್ರ ಲ್ಯಾಬ್ ಇರುತ್ತೆ ಅಲ್ಲಿ. ಅಲ್ಲ, NABL lab ಅಂದ್ರೆ ಇದು ಒಂದು ಅಥರೈಸ್ಡ್ ಅಂದ್ರೆ ಅಂತಿಂತ ಲ್ಯಾಬ್ಗಳೆಲ್ಲ ಮಾಮೂಲಿ ಲ್ಯಾಬ್ ಇರ್ತವೆ. NABL ಬೇಕು ಅವ್ರಿಗೆ. NABL ಅಂದ್ರೆ ಅದು ಯಾರು ಅವ್ರು ಯಾರು ಮಾತ್ರ ಕೇಳಲ್ಲ, ಸೆಂಟ್ರಲೈಸ್ಡ್ ಅಥರೈಸ್ ಇರ್ತದೆ ಫುಡ್ ಸೇಫ್ಟಿ ಇದರಲ್ಲಿ. ಸೊ FSS licence ಇದೆ, ನನ್ನ ಹತ್ರ ಎಲ್ಲ ಇದೆ, ಪ್ರತಿಯೊಂದು ಇದೆ. ಈ ತರ ನಾವು ಸುಮ್ಮನೆ ಏನೋ ಗಾಳಿಯಲ್ಲಿ ಗುಂಡಾರ್ಸಂಗೆ ಇಲ್ಲ ಗಾಳಿಯಲ್ಲಿ ಆ ತರ ನಾವು ಇಲ್ಲ, ಏನೇದು ಪಕ್ಕ ಲೀಗಲ್ ಮಾಡಿದ್ವಿ ಸರ್. ಅವ್ರು ಹೇಳಿದ್ ಏನಿದೆ ಅದಕ್ಕೆಲ್ಲ ನಾನು ಆನ್ಸರ್ ಕೊಟ್ಟಿದ್ದೀನಿ ಚಿಕನ್ ಫ್ಯಾಕ್ಟ್ರಿ ಬಗ್ಗೆ.
ಅಂತ ಹೇಳಿ ಇಲ್ಲಿ ಏನೇನು ವೇಸ್ಟೇಜ್ ಬರುತ್ತೋ ಇದನ್ನೆಲ್ಲ ನೀಟಾಗಿ ಸಂಸ್ಕರಣೆ ಮಾಡಿ ಒಂದು ಎರಡು ಗಾಡಿ ಕಂಟೈನರ್ಸ್, I mean open ಗಾಡಿಗಳೆಲ್ಲ ಇದಕ್ಕಂತಾನೆ ಒಂದು ಪ್ರೊಸೆಸ್ ಇರುತ್ತೆ. ವೇಸ್ಟೇಜ್ ನ ಹೆಂಗೆ ಕರೆಕ್ಟ್ ಆಗಿ ಸರ್ಕ್ಯುಲೇಟ್ ಮಾಡಿ ಈ ಸಿಟಿಯಿಂದ ಹೊರಗಡೆ ತ್ಯಾಜ್ಯನ ರವಾನೆ ಮಾಡ್ಬೇಕಂತ ನಮ್ಗೊಂದು ರೂಲ್ಸ್ ಇರುತ್ತೆ. ಇದನ್ನೆಲ್ಲ ಎಲ್ಲಂದ್ರಲ್ಲೇ ಬಿಸಾಡೋದಕ್ಕೆ ಆಗೋದಕ್ಕೆ ಈ ತರದಲ್ಲ. ಇದೆಲ್ಲ ಲೀಗಲೈಸೇಷನ್ ಅಂತಂದ್ರೆ ಇದನ್ನೆಲ್ಲ ತಗೊಂಡೋಗಿ ಒಂದು ಪೌಡರ್ ಮಾಡ್ಬಿಟ್ಟು ಅದನ್ನ ಬೇರೆ ಕಡೆ ವಿತರಣೆ ಮಾಡ್ಬೇಕು. ಇದೇ ಲೀಗಲ್ ಆಗಿ ಇದೇ ಇರೋದು. ಬೆಂಗಳೂರಲ್ಲಿ ನಮ್ ತ್ಯಾಜ್ಯನ ಹೇಗೆ ವಿಲೇವಾರಿ ಮಾಡ್ಬೇಕಂದ್ರೆ ಇದರಲ್ಲಿ ನಮ್ದು ಟ್ರೈನಿಂಗ್ ಆಗ್ಬಿಟ್ಟು ಇದನ್ನ ನಾವು ಮಾಡಿರೋದು. ಇದನ್ನೆಲ್ಲ ನೀಟಾಗಿ ತಗೊಂಡ್ ಹೋಗ್ತೀರಿ, ಏನ್ ಮಾಡ್ಬೇಕನ್ನೋದು ಗಾಡಿಯಲ್ಲಿ ಬರುತ್ತೆ, ಸಪ್ರೇಟ್ ಸಪ್ರೇಟ್ ಸರ್ಕ್ಯುಲೇಟ್ ಮಾಡ್ಕೊಂಡು ಇಲ್ಲಿಂದ ಗಾಡಿಯಲ್ಲಿ ತಗೊಂಡ್ ಹೋಗ್ಬಿಟ್ಟು ಅಲ್ಲಿ ಡಿಸ್ಪ್ಯಾಚ್ ಆಗುತ್ತೆ. ಮತ್ತೆ ಅದ್ ನೆಕ್ಸ್ಟ್ ಪ್ರೊಸೆಸ್ ಏನಿದೆ, ಮೈಸೂರು ಬಯೋ ಪ್ರೋಟೀನ್ ಅನ್ನೋದ್ರ ಮೇಲೆ ಅದನ್ನ ಕುಕ್ ಮಾಡ್ಬಿಟ್ಟು ಅದನ್ನ ಪೌಡರ್ ಮಾಡ್ಬಿಟ್ಟು ಬೇರೆ ಕಡೆ ಅದು ಬೇರೆ ಕಂಪ್ನಿಗೆ ಬೈ ಮಾಡ್ತಾರೆ. ಈ ತರ ನಮ್ದು ಪ್ರೊಸೆಸ್ ಮಾಡ್ತಾ ಇರೋದು. ಇಲ್ಲಿ ತಗೊಂಡೋಗಿ ಬಿಸಾಕೋದಕ್ಕೆ ಗಿಸಾಕೋದಕ್ಕೆ ಇದು ನಾರ್ಮಲ್ ಆಗಿ 10-20 ಕೆಜಿ ಅಲ್ಲ, ಟನ್ ಲೆಕ್ಕದಲ್ಲಿ ಸರ್ ವ್ಯವಹಾರ ಮಾಡೋದಿದೆ ಎಲ್ಲಾನು. ಅರೌಂಡ್ ನಂದು ಬೆಂಗಳೂರಲ್ಲಿ ಏನಿಲ್ಲ ಅಂದ್ರೆ ಒಂದು 9-10 ಗಾಡಿ ಇದೆ ಈ ತರ ಸರ್ಕ್ಯುಲೇಟ್ ಮಾಡೋದು. ನಾನು ಒಬ್ಬ ವೆಂಡರು ಮೈಸೂರು ಬಯೋ ಪ್ರೋಟೀನ್ ಅನ್ನೋದ್ರಲ್ಲಿ ಯಾವ್ದಾವ್ ದೊಡ್ಡ ದೊಡ್ಡ ಕಂಪ್ನೀಸ್ ಇದೆ, ಇದೆಲ್ಲ ನಾನೇ ಟೇಕ್ ಓವರ್ ಮಾಡಿರೋದು. ಇದನ್ನೆಲ್ಲ ಕರೆಕ್ಟ್ ಆಗಿ ಏನೇನ್ ಮಾಡ್ಬೇಕು, ಏನೇನ್ ಬಿಡ್ಬೇಕು ಅನ್ನೋದನ್ನೆಲ್ಲ ನಾನು ಒಂದು 1 ಇಯರ್ 2 ಇಯರ್ಸ್ ನಾನು ಇದನ್ನೆಲ್ಲ ಕರೆಕ್ಟ್ ಆಗಿ ಒಂದು ಟ್ರೈನ್ ಅಪ್ ಮಾಡ್ಬಿಟ್ಟು ಇದನ್ನ ನೆಕ್ಸ್ಟ್ ಈ ಲೆವೆಲ್ ಬಂದಿರೋದು. ನಾನು ಕೂಡ ಇದನ್ನ ಮಾಡ್ತಾ ಇದ್ದೀನಿ. ಈ ತರದ ಬೇರೆದೇನೋ ಇಲ್ಲ ಸಲ್ಲದ ಆರೋಪಗಳು ಸುಮ್ನೆ ನಮ್ಮ ಮೇಲೆ ಆಗ್ತಿದೆ ಸರ್. ಇದು ಫಸ್ಟ್ ಟೈಮ್ ಅಲ್ಲ ಸರ್ ಆಗ್ತಿರೋದು. ನಮ್ಮನ್ನ ಟಾರ್ಗೆಟ್ ಮಾಡ್ಬಿಟ್ಟು ಇದನ್ನ 7-8 ಸಲ ಇದು ಆಗಿದೆ ಸರ್. ರೋಡಲ್ಲಿ ತಗೊಂಡೋಗಿ ಸ್ವಲ್ಪ ಬಿಸಾಕೋದು, ಇದು ನಮ್ ಗಾಡಿಯಿಂದ ಬಿದ್ದಿದೆ ಅಂತ ಮಾಡಿರೋದು. ಇದು ಫಸ್ಟ್ ಟೈಮ್ ಆಗಿರೋದಲ್ಲ ಸರ್, ಇದೊಂದು 7-8 ಸಲ ಆಗಿದೆ. ನಮ್ಮ ಹತ್ರ ವಿಡಿಯೋಸ್ ಎಲ್ಲ ಇದೆ, ನಮ್ಮ ಡ್ರೈವರ್ಸ್ ಎಲ್ಲಾನು. ಇಲ್ಲಿ ಲೋಡ್ ಆಗಿದ್ದು ಗಾಡಿ ಕ್ಲೋಸ್ ಆದ್ಮೇಲೆ ಮೈಸೂರು ಬಯೋ ಪ್ರೋಟೀನ್ ಅಲ್ಲೇನೆ ಓಪನ್ ಆಗೋದು. ಯಾಕಂದ್ರೆ ಇಲ್ಲಿ ತೂಕ ಆಗ್ಬಿಟ್ಟು, ಹಾ ಸರ್, ತೂಕ ಇಲ್ಲಿ ಕರೆಕ್ಟ್ ಆಗಿ ವೇಟ್ ಆಗಿರುತ್ತೆ. ಯಾಕಂದ್ರೆ ಇಲ್ಲಿ ವೇಟ್ ಏನ್ ಬರುತ್ತೋ ಅಲ್ಲಿ ವೇಟ್ ನಮ್ಗೆ ಔಟ್ಪುಟ್ ಅಷ್ಟೇ ಬರಬೇಕು. ಎಲ್ಲೂ ಸೆಂಟರ್ ಆಗಿ ಇಳ್ಸಕ್ಕೂ ಆಗಲ್ಲ, ಏನು ಮಾಡಕ್ಕಾಗಲ್ಲ ಸರ್. ಅದನ್ನ ಕಚಡನ ಸೆಂಟರ್ ಆಗಿ ಎಲ್ಲೂ ಏನು ಮಾಡಕ್ಕಾಗಲ್ಲ. ಇಲ್ಲಿ ಏನ್ ಬರುತ್ತೋ ಆ ಗಾಡಿ ಅಲ್ಲಿಗೆ ಹೋಗ್ಬೇಕು. ಸೆಂಟ್ರಲ್ಲಿ ಇವರು ಮಧ್ಯರಾತ್ರಿ 2 ಗಂಟೆ 3 ಗಂಟೆಲಿ ಯಾರೋ ಬಿಸಾಕ್ಬಿಟ್ಟು ಇಲ್ಲ ಸಲದ ಆರೋಪ ನಮ್ಮ 7-8 ಸಲ ಆಗಿದೆ. ನಮ್ಮ ಟಾರ್ಗೆಟ್ ಮಾಡ್ಬಿಟ್ಟು ಇದು 7-8 ಸಲ ಇದು ಮಾಡಿದ್ದಾರೆ. ನೈಟ್ ಟೈಮ್ ಎಲ್ಲಾನು ಪುಕ್ಕ ಚೆಲ್ಲೋದು, ಈ ರೋಡಲ್ಲೇ ಚೆಲ್ಬಿಟ್ಟು ಹೋಗಿರೋದು, ಬ್ಲಡ್ ಚೆಲ್ಲೋದು, ಇದೆಲ್ಲ ಮಾಡಿದ್ದಾರೆ.
ದೊಡ್ಡಬಳ್ಳಾಪುರ ಸರ್ ಅಂಗಡಿ ಚೀಲ ಕಟ್ಕೊಂಡ್ ಬರ್ತಾರೆ, ಅಲ್ಲಿ ಬೇಗ ಸಾಕ್ತಾರೆ. ನಮ್ಮ ಡ್ರಮ್ ಅಲ್ಲಿ ಬೇಕಾದ್ರೆ ನಮ್ದು ವಿಡಿಯೋ ತೋರಿಸ್ತೀನಿ, ನಿಮ್ಗೆ ಒಂದು ತೋರಿಸ್ತೀನಿ ಅಲ್ಲ, ನಿಮ್ಗೆ ಒಂದು ರೆಕಾರ್ಡ್ ಆಗಿರೋ ತೋರಿಸ್ತೀನಿ. ನಮ್ದು ಬ್ಯಾರೆಲ್ ಬರುತ್ತೆ ಗೊತ್ತಾ, ಬ್ಯಾರೆಲ್ ತಗೊಂಡ್ಬಿಟ್ಟು ಕ್ಲೀನಾಗಿ ಡ್ರಮ್ ಹಾಕಿ ಕ್ಲೋಸ್ ಮಾಡಿ ಕಳಿಸ್ತೀವಿ ನಾವು. ಬ್ಯಾರೆಲ್ ಇದು ಮಾಡೋಕ್ಕಾಗಲ್ಲ. ಚೀಲದಲ್ಲಿ ಬರೋದಲ್ಲ, ಅಲ್ಲಿ ಅಂಗಡಿ ಕವರ್ಗಳು, ಊಟ ಮಾಡಿರೋದು ಇದೆಲ್ಲ ಬರುತ್ತೆ. ನಮ್ಮ ಹುಡುಗರು ಒಳಗೆ ಒಂದು ಅನ್ಸು ಪಂಪರ್ ಕೂಡ ಒಳಗಾಗಿಲ್ಲ, ಎಲ್ಲ ಚೆಕ್ ಚೆಕ್ ಮಾಡ್ತಾರೆ. ಹೈಜಿನಿಕ್ ಹೋಗ್ಬೇಕು, ಕ್ಯಾಪ್ ಮಾಸ್ಕ್. ಇವಾಗ ನಿಮ್ಮನ್ನು ಪ್ರೊಡಕ್ಷನ್ ಎಲ್ಲ ಅದು ಬಿಟ್ಟಿದೆ ಅಷ್ಟೇ, ಇಲ್ಲಾಂದ್ರೆ ನಿಮ್ಮನ್ನು ಬಿಟ್ಟಿಲ್ಲ. ಮಾಸ್ಕ್ ಕ್ಯಾಪ್ ಹಾಕಬೇಕು, mask okay, cap full cover ಬೇಕು, ದಾರ ಕಟ್ಟಂಗಿಲ್ಲ. ನಮ್ದು ಫುಡ್ ರೂಲ್ಸ್ ಇದೆ. ಹೌದು ಹೌದು. ಅಲ್ಲ, ಈ ಪೀಸ್ ಬರುತ್ತೆ ಚಿಕನ್ ಕಂಪ್ಲೇಂಟ್ ಮಾಡಿ ಕಸ್ಟಮರ್ ನನ್ನ ಅಮೌಂಟ್ ಕಟ್ಟಾಗುತ್ತೆ. ಉಂಗ್ರ ಏನು ಉಂಗ್ರ ಐತಲ್ಲ, ಇಲ್ಲ ನೈಟ್ ಕಟ್ ಮಾಡೋ ಕ್ಲೀನಾಗಿ ಶೇವಿಂಗ್ ಇರಬೇಕು. ನಾವು ಹೆಂಗ ದಾಡಿ ಬಿಡಕ, ನಾನು ಹೊರಗಡೆ ಹೋಗ್ತೀನಲ್ಲ, ಸೊ ಅದಕ್ಕಾಗಿ ನಾನು ಶೇವಿಂಗ್ ಮಾಡಬೇಕು ಕ್ಲೀನಾಗಿ ಒಳಗಡೆ ಹೈಜಿನ್ ಪ್ರೊಡಕ್ಷನ್ ಟೈಮಲ್ಲಿ ಹೋಗ್ಬೇಕಾದ್ರೆ. ನಾನು ಓನರ್ ಅಂದ್ಬಿಟ್ಟು ನಾನು ಹೆಂಗ ನಂಗೆ ಒಳಗೋಂಗಿಲ್ಲ. ವಾಚ್ ಬಿಚ್ಚಿಕ್ಬೇಕೆಲ್ಲ ಅದು ಜ್ಯುವೆಲರಿ ಪ್ರೊಸೀಜರ್ ಅಂತ ಇರುತ್ತೆ, ಜ್ಯುವೆಲರಿ ಪಾಲಿಸಿ ಅಂತ ಇರುತ್ತೆ, GHP GMP ಅಂತ ಇರುತ್ತೆ, good manufacturing practice, good hygienic process ಅಂತ ಇರುತ್ತೆ. ಸೊ ಅವೆಲ್ಲ ಮಾಡಬೇಕು. ನೋಡಿ ನಮ್ದೆಲ್ಲ ನೋಡಿಲ್ಲ, ಡ್ರೈನೇಜ್ ಅಲ್ಲಿ SS ಹಾಕ್ಸಿದ್ವಿ ಸರ್. ಯಾರನ್ನ SS ಹೆಂಗಾರೆ because of food, ನಮ್ಮ ಫುಡ್ ಇಂಡಸ್ಟ್ರಿ ಇದು. ನಮ್ಗೆ ಲೈಸೆನ್ಸ್ ಸಿಗಲ್ಲ, MS ಇದ್ರೆ ನಿಮ್ಗೆ ಲೈಸೆನ್ಸ್ ಸಿಗಲ್ಲ ನಿಮಗೆ. ಯಾರೋ ಮಾಮೂಲಿ ಅಂಗಡಿ ಮಾಡ್ಬೋದು ಅಷ್ಟೇ ಅದು, ಬಟ್ ಅದು ಲೋಕಲ್ ಮಾರ್ಕೆಟ್. ನಮ್ದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಆಗಬೇಕು. ಡ್ರೈನೇಜ್ ಇದ್ದಿರ್ಬೋದು, ಕ್ಯಾಪ್ ಇರ್ಬೋದು, ಇವೆಲ್ಲ ನೋಡಿ MS ಸಿಗ್ತವೆ ಹೊರಗಡೆ ಎಲ್ಲ SS ಹಾಕ್ಬೇಕು. ಇಲ್ಲ ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಸ್ಟಾಪ್ ಮಾಡ್ಕೊಂಡು ಹೋಗ್ಬೇಕು ನಾವು. ಬಟ್ ಇಷ್ಟೆಲ್ಲ ರೂಲ್ಸ್ ಫಾಲೋ ಮಾಡೋಕೆ ಗೊತ್ತಾ, ನಮ್ಗೇನೋ ಪ್ರಾಬ್ಲಮ್ ಆಗಿದೆ ಏನೋ ಒಂದು ಸ್ವಲ್ಪ ಮಾಡೋಕೆ ನಮ್ಗೆ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿದೀವಲ್ಲ, ನಾವು ಎಲ್ಲ ಪ್ರೊಸೀಜರ್ ಫಾಲೋ ಮಾಡ್ತೀವಿ. ಯಾಕೆ ಯಾರೇ ಬಂದು ಕೇಳಿದ್ರೆ ನಾವು ಕರೆಕ್ಟ್ ಆಗಿರ್ಬೇಕು, ಒಂದು ತೋರಿಸ್ಬೇಕು ಎಲ್ಲ ಇದೇನು ಅದೇನಂತ ಕದ್ದು ಮುಚ್ಚಿ ವ್ಯವಹಾರ ಮಾಡೋದೇನಿಲ್ಲ. ಎಲ್ಲ ನೀವು ನೋಡಿ, ನಿಮ್ಗೊಂದು ಐಡಿಯಾ ಬರುತ್ತೆ, ಕರ್ಕೊಂಬಂದಿದ್ದು ನಾನು.